ತುಂಬ ಜನ ಮಹಿಳೆಯರಿಗೆ ಇದು ಇನ್ನೇನು ಡೆಲಿವರಿ ಹತ್ರ ಬರ್ತಿದೆ ಅಂದಾಗ ಬರುತ್ತೆ.
ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಐಶ್ವರ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತು ಟ್ವೆಲ್ ಓ ಕ್ಲಾಕ್ ಆಗಿದೆ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ರೆಡಿ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ಹಾಗೆ ದಿಂಡು ಹೆಚ್ಚೋಣ ಅಂತ ಕೂತ್ಕೊಂಡ್ರು ಕೂಡ ನಾನೇ ಹೆಚ್ಚಿಕೊಡ್ತೀನಿ ಅಂತ ನಾನೇ ಹೆಚ್ಚಿಕೊಡ್ತಾ ಇದ್ದೆ. ಇನ್ನು ಟ್ವೆಲ್ ಓ ಕ್ಲಾಕ್ ಆಗ್ತಿದ್ದಂಗೆ ಡೈಲಿ ಅಮ್ಮನ ಜೊತೆ ಬೊಂಬಾಟ್ ಭೋಜನ ನೋಡೋದೊಂದು ರುಟೀನ್ ಆಗಿಬಿಟ್ಟಿದೆ. ಸೊ ಅದನ್ನು ನೋಡಿಕೊಂಡು ಹಾಗೆ ದಿಂಡನ್ನು ಕೂಡ ಹೆಚ್ಚಿಕೊಟ್ಟೆ. ಇನ್ನು ಮಧ್ಯಾಹ್ನ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು ಅಂತ ಅಮ್ಮ ಮಜ್ಜಿಗೆಗೆ ಶುಂಠಿ, ಜೀರಿಗೆ, ಇಂಗು ಎಲ್ಲ ಹಾಕಿ ಒಂಥರ ಮಸಾಲ ಮಜ್ಜಿಗೆ ಥರ ಮಾಡಿಕೊಟ್ಟಿದ್ರು. ಅದನ್ನು ಕೂಡ ಕುಡ್ದಿದ್ದಾಯಿತು.
ಇನ್ನೇನು ಊಟ ಮಾಡಬೇಕು. ಸೊ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದಾರೆ, ಸೊ ಅವರು ಬಂದ್ಬಿಡ್ಲಿ ಒಟ್ಟಿಗೆ ಊಟ ಕು ಮಾಡೋಣ ಅಂತಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಡಾಕ್ಟರ್ ಚೆಕಪ್ ಇದೆ. ಅಂದರೆ ಎರಡು ದಿನ ಆದಮೇಲೆ ನನ್ನ ಚೆಕಪ್ ಇದ್ದಿದ್ದು, ಬಟ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಸ್ವಲ್ಪ ಪ್ರೀಪೋನ್ ಮಾಡಿಕೊಂಡು ಇವತ್ತೇ ಬರ್ತೀವಿ ಅಂತ ಕೇಳಿದ್ವಿ ಡಾಕ್ಟರ್ಗೆ. ಆಯಿತು ಬನ್ನಿ ಅಂತ ಹೇಳಿದ್ದಾರೆ. ಏನು ಪ್ರಾಬ್ಲಮ್ ಅಂತ ಮುಂದೆ ವ್ಲಾಗಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಏನು ಅಡುಗೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಓಕೆ, ರೈಸ್ ಮಾಡಿದ್ದಾರೆ, ಜೊತೆಗೆ ಓಕೆ ಸೊ dindina sasive ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಸೊ ಇದು ತುಂಬ ಮಾಡೋದು ಈಸಿ. ಸೊ ಇವತ್ತಿನ ಅಡುಗೆಗೆ ಅಮ್ಮ dindina sasive ಹಾಗೆ ರೈಸನ್ನು ಮಾಡಿದ್ದಾರೆ. ತುಂಬಾ ಒಳ್ಳೆ ರೆಸಿಪಿ, ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಯಾವಾಗ ತಿಂತೀನೋ ಅನ್ನಿಸ್ತಾ ಇದೆ. ಆ್ಯಂಡ್ ಎಸ್, ಈ ಒಂದು ರೆಸಿಪಿ ಮಾಡುವಾಗ ನಾನು ಹೇಳಿದ್ದೆ ಅಮ್ಮಂಗೆ ವಿಡಿಯೋ ಮಾಡ್ತೀನಿ ಸೊ ಹೇಳಿ ಅಂತಂದ್ಬಿಟ್ಟು ಅಡುಗೆ ಮಾಡುವಾಗ, ಬಟ್ ಅಮ್ಮ ಮರ್ತ್ಕೊಂಡ್ಬಿಟ್ಟು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಅಡುಗೆ ಮಾಡಿಬಿಟ್ಟಿದ್ದಾರೆ. ಸೊ it's okay, ನಾನು ರೆಸಿಪಿ ಹೇಗೆ ಮಾಡಿದ್ರು ಅಂತ ತಿಳಿಸ್ಕೊಡ್ತೀನಿ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಏನಿಲ್ಲ, ಒಂದು ಮಿಕ್ಸರ್ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಜೊತೆಗೆ ಒಂದು ಸ್ವಲ್ಪ ಸಾಸಿವೆ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದ ನಂತರ ಈ ಕಡೆ ಪ್ಯಾನ್ಗೆ ನೀವು ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಉದ್ದಿನಬೇಳೆ ಹಾಕೊಂಡ್ಬಿಟ್ಟು ಇಲ್ಲಿ ರುಬ್ಬಿಟ್ಕೊಂಡಿರೋ ಪೇಸ್ಟನ್ನು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸಿ, ಆಯಿತಾ. ಆಮೇಲೆ ಫಸ್ಟೇ ನೀವೇನು ಮಾಡಬೇಕು, ದಿಂಡನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತೀರಲ್ಲ, ಅದು ದಿಂಡನ್ನು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಅಥವಾ ಎರಡು ವಿಷಲನ್ನು ಕೂಗಿಸ್ಕೊಳ್ಳಿ. ಅದು ತುಂಬ ಬೇಯೋದಿಲ್ಲ, ಸ್ವಲ್ಪ ಕ್ರಂಚಿಯಾಗೇ ಇರುತ್ತೆ. ಸೊ ಅದು ಬೈ ಬೆಂದಿರುವಂಥ ದಿಂಡನ್ನು ಇಲ್ಲಿ ಕುದ್ದಿರುವಂಥ ಮಸಾಲೆಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಮೂರು ನಿಮಿಷ ಕುದಿಸಿ ಉಪ್ಪು ಹಾಕ್ಬಿಟ್ಟು, ಆಯಿತಾ. ಕುದಿಸಿದ ನಂತರ ಏನು ಮಾಡಬೇಕು, ಅದು ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನೀವು ಅದನ್ನು ಫ್ರಿಡ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು.
ಎಷ್ಟು ಬೇಕೋ ಅಷ್ಟು ದಿಂಡ್ ಸಾಸಿವೆನ ದಿಂಡಿನ ಸಾಸಿವೆನ ತೊಗೊಂಡ್ಬಿಟ್ಟು ಅದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ನೀವು ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು, ಗಟ್ಟಿ ಮೊಸರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ನೀವು ಅದನ್ನು ಊಟಕ್ಕೆ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಎಸ್, ಇನ್ನೇನು ಊಟ ಮಾಡಬೇಕು, ಹೇಗಿದೆ ಟೇಸ್ಟ್ ಅಂತ ಕೂಡ ನಾನು ಹೇಳ್ತೀನಿ. Keep waiting.
ಇನ್ನು ಊಟಕ್ಕೆ ಹೋದಾಗ ನಮ್ಮಮ್ಮ ಊಟ ಬಡಿಸಿದ್ರೆ ಫಸ್ಟು ಇದೇ ರೀತಿ ಸಪ್ಪೆಯನ್ನು ಬಡಿಸ್ತಾರೆ. ಯಾಕೆ ಅಂತ ನೀವೇ ಕೇಳ್ಕೊಂಬನ್ನಿ.
ಊಟಕ್ಕೆ ಕುತ್ಕೊಂಡ್ಮೇಲೆ ಫಸ್ಟ್ ತುತ್ತು ಏನು ಮಾಡಬೇಕು, ಒಂದು ಒಂದೆರಡು ತುತ್ತು ಅನ್ನನ ಸ್ವಲ್ಪ ತಂಬುಳಿಲಿ ಅಥವಾ ಮೆಂತ್ಯದಿಟ್ಟು ಅಥವಾ ಕರಿಬೇವಿನ ಚಟ್ನಿ ಪುಡಿ ಇಲ್ಲ ಉಪ್ಪು ತುಪ್ಪ, ಏನೂ ಇಲ್ಲ ಅಂದರೆ ಕೊನೆಗೆ ಉಪ್ಪು ತುಪ್ಪನ ಒಂದೆರಡು ಮೂರು ತುತ್ತು ತಿಂದುಬಿಟ್ಟು ಆಮೇಲೆ ಸಾರನ್ನ ಅಂಥದ್ದೆಲ್ಲ ತಿನ್ನಬೇಕು.
ಹ್ಞೂ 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 ಯಾಕೆ ಹ್ಞೂ
ಯಾಕೆ ಅಂದರೆ ಕರಳಿಗೆ ತುಂಬ ಸ್ಮೂತ್ ಅಲ್ವಾ ಕರಳು, ಅದಕ್ಕೆ ಮೊದಲೇ ಖಾರ ಹೋಗಬಾರ್ದು ಹ್ಞೂ ಅಂತ.
ಓಕೆ. ಬರೀ ಪ್ರೆಗ್ನೆಂಟ್ ಇರೋರಾ ಎಲ್ಲರೂ?
ಇಲ್ಲ, ಎಲ್ಲರೂ ಎಲ್ಲರಿಗೂ ಹಾಗೆ ಹೇಳೋದು.
ಹ್ಞೂ
ಅದರಲ್ಲಂತೂ ಇದು ತುಂಬ ಮುಖ್ಯ. ಇನ್ನೂ ಪ್ರೆಗ್ನೆಂಟ್ ಇರೋರು ಇನ್ನೂ ಮಗು ಇರುತ್ತಲ್ಲ, ಅದಕ್ಕೋಸ್ಕರ ಉಪ್ಪು ತುಪ್ಪದಲ್ಲಿ ತಿನ್ಬಿಡೋದು, ಏನೂ ಇಲ್ಲ ಅಂದರೆ ಅಕಸ್ಮಾತ್.
ಹ್ಞೂ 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 ಓಕೆ. ಮ್ಯಾಮ್, ಹೆಂಗಿದೆ ಅದು ರೆಸಿಪಿ?
ಸೂಪರ್ ಆಗಿದೆ.
ಯಾಕೆ ಸೂಪರಾಗಿರೋದು ಗೊತ್ತಾ?
ಹ್ಞೂ
ದಿಂಡು ನಾನು ಹೆಚ್ಚಿದ್ನಲ್ಲ ಅದಕ್ಕೆ. ದಿಂಡು ಬೇರೆ ಯಾರಾದರೂ ಹೆಚ್ಚಿದ್ರೆ ಚೆನ್ನಾಗಿರಲ್ಲಮ್ಮ. ನಾನು ಹೆಚ್ಚಿದ್ದಕ್ಕೆ ದಿಂಡು ಸೂಪರಾಗಿ ರೆಸಿಪಿ ಬಂದಿರೋದು.
ನಿಮ್ಮ ಅಪ್ಪ ಹೆಚ್ಚುತ್ತಾ ಇದ್ರಲ್ಲ ಅವಾಗ ನಿನ್ನೆ ಏನಾಗಿತ್ತು?
ನಿನ್ನೆ ಅಷ್ಟೊಂದು ಟೇಸ್ಟ್ ಬಂದಿತ್ತಾ?
ಹ್ಞೂ.
ಓಕೆ, ಸೊ ನಾನಿವಾಗ ರೆಡಿ ಆಗಿದ್ದೀನಿ. ಇನ್ನೇನು ಹಾಸ್ಪಿಟ್ಲಿಗೆ ಹೊರಡಬೇಕು, ಅಮ್ಮಂಗೋಸ್ಕರ ವೇಟಿಂಗ್. ಆ್ಯಕ್ಚುಲಿ ಫೈವ್ ಓ ಕ್ಲಾಕ್ಗೆ ಹೊರಡಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. ಫೈವ್ ಥರ್ಟಿಗೆಲ್ಲ ಕ್ಲಿನಿಕ್ ಓಪನ್ ಆಗುತ್ತೆ. ಸೊ ಹಾಗಾಗಿ ತುಂಬ ಹೊತ್ತು ಕಾಯೋದು ಬೇಡ ಅಂತ ಅಂದ್ಬಿಟ್ಟು, because ಅದನ್ನು ಮುಗಿಸ್ಕೊಂಡು, ಅಂದರೆ ಹಾಸ್ಪಿಟ್ಲ್ ವಿಸಿಟ್ ಮುಗಿಸ್ಕೊಂಡು ನಮಗೆ ಇನ್ನೊಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ. ಸೊ ಪ್ರಾಬಬ್ಲಿ ಇವತ್ತು ಆ ಕೆಲಸನ ಮುಗಿಸ್ಕೋಬೇಕಿದೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಮುಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಹೊರಟಿದ್ದೀವಿ. ಒಂದು ಇನ್ನೊಂದು ಹತ್ತು ನಿಮಿಷದಲ್ಲಿ ಆಟೋ ಬುಕ್ ಮಾಡಬೇಕು. ಸೊ ಅಲ್ಲಿಗೆ ಹೋಗ್ಬಿಟ್ಟು ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಆ್ಯಂಡ್ ಇನ್ನು ನಾನು ಹೇಳ್ದಂಗೆ ಡಾಕ್ಟರ್ ಚೆಕಪ್ ಮುಗಿಸ್ಕೊಂಡು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಅದೇನು ಅಂತ ಅಂದರೆ ನನ್ನ ಹಸ್ಬೆಂಡ್ ಮನೆಯವರು, ಅಂದರೆ ನಮ್ಮ ಮನೆಯವರು ಮನೆಯನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಥರ ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ ಮನೆ ಚೇಂಜ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಮಂತ್ಸಿಂದನೇ ಮನೆ ಚೇಂಜ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ವಿ. ಒಂದೆರಡು ಪ್ರಾಬ್ಲಮ್ಸ್ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಆ ಮನೆಯಲ್ಲಿ ಮನೆಯಿಂದ. ಅದೇನು ಅಂತಂದ್ಬಿಟ್ಟು ನಾನು ನಿಮಗೆ ಬರೋ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ಆ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾನೇ ಇರೋದ್ರಿಂದ ಇನ್ನೇನು ಡೆಲಿವರಿ ಟೈಮ್ ಹತ್ತಿರ ಬರ್ತಾ ಇದೆಯಲ್ಲ, ಸೊ ಇವಾಗ ಮನೆಯನ್ನು ನಾವು ಕನ್ಫರ್ಮ್ ಮಾಡಿಟ್ಕೊಂಡ್ರೆ ಡೆಲಿವರಿ ಆಗ್ತಿದ್ದಂಗೆ ಮನೆ ಚೇಂಜ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಆ ಮನೆಯನ್ನು ಕೂಡ ಫೈನಲೈಸ್ ಮಾಡೋಕ್ಕೆ ಅಂತ ಹೋಗಿದ್ವಿ. ಇನ್ನು ಮನೆಗೆ ಬರೋ ದಾರಿಯಲ್ಲಿ ತರಕಾರಿ ಅಂಗಡಿ ಹತ್ರ ಸ್ವಲ್ಪ ಸ್ಟಾಪ್ ಮಾಡಿದ್ವಿ. ಯಾಕೆ ಅಂತಂದರೆ ಮನೇಲಿ ತರಕಾರಿಗಳೆಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಒಂದಷ್ಟು ತರಕಾರಿಗಳನ್ನ ತೊಗೊಳ್ಳೋಣ ಅಂತಂದ್ಬಿಟ್ಟು. ಆ್ಯಂಡ್ ತರಕಾರಿ ರೇಟಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾಯಿದೆ. ಟೊಮ್ಯಾಟೊ, ಕ್ಯಾರೆಟ್ಸ್ ಎಲ್ಲ ರೇಟು ಜಾಸ್ತಿ ಆಗ್ತಾಯಿದೆ. ಯಾಕೆ ಅಂತ ಅಷ್ಟು ರೀಸನ್ ಗೊತ್ತಿಲ್ಲ.
ಬಟ್ ಸ್ಟಿಲ್ ಒಂದಷ್ಟು ತರಕಾರಿಗಳನ್ನ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದಿದ್ದಾಯಿತು.
ಸೊ ಹೆಲೋ ಗೈಸ್, ಇವಾಗ ಮನೆಗೆ ಬಂದೆ. ಇವಾಗ ಅಂತಂದರೆ ಇವಾಗಲ್ಲ, ಈಗ ಆಲ್ರೆಡಿ ಟೆನ್ ಥರ್ಟಿ ಆಗಿದೆ. ನಾನು ಮನೆಗೆ ಬಂದಾಗ ಆಲ್ಮೋಸ್ಟ್ ಒಂದು nine thirty nine forty five ಆಗಿತ್ತು. ಸೊ ಮನೆಗೆ ಬಂದು ಊಟ ಮುಗಿಸ್ಕೊಂಡು ಇನ್ನೇನು ಮಲಗಬೇಕು. ಸೊ ಇವಾಗ ನಿಮಗೆ ಇವತ್ತಿನ ಚೆಕಪ್ದು ಏನೇನು ಡೀಟೇಲ್ಸ್ ಇದೆ ಅದನ್ನೆಲ್ಲ ಹೇಳ್ಬಿಡೋಣ ಅಂತಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ನಾನು ಹೇಳಿದ್ದೆ ನಿಮಗೆ ನನಗೆ ಚೆಕಪ್ ಇರೋದು ಟ್ವೆಂಟಿ ಸೆವೆಂತ್, ಬಟ್ ಎರಡು ದಿನ ಮುಂಚೆನೇ ಹೋಗ್ತಾ ಇದ್ದೀನಿ. ಕಾರಣ ನಾನು ನಿಮಗೆ ಹೇಳ್ತೀನಿ ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು. ಎಸ್, ಏನಕ್ಕೆ ಅಂತ ಅಂದರೆ ನನಗೆ ಇಚ್ಚಿಂಗ್ ಜಾಸ್ತಿ ಆಗ್ತಾ ಇದೆ, ಕಡಿತ ಜಾಸ್ತಿ ಆಗ್ತಾ ಇದೆ ಬಾಡಿಗೆ. ತುಂಬ ಜನ ಮಹಿಳೆಯರಿಗೆ ಇದು ಇನ್ನೇನು ಡೆಲಿವರಿ ಹತ್ರ ಬರ್ತಿದೆ ಅಂದಾಗ ಬರುತ್ತೆ. ಸೊ ಹಾಗಾಗಿ ನನಗೂ ಇಚ್ಚಿಂಗ್ ಜಾಸ್ತಿ ಆಗ್ತಿದೆ. ಆ್ಯಕ್ಚುಲಿ ನಾನು ಲಾಸ್ಟೆಲ್ಲ ಅದ್ರ ಲಾಸ್ಟ್ ವಿಸಿಟಲ್ಲಿ ಡಾಕ್ಟರ್ ಚೆಕಪ್ಪಲ್ಲಿ ನನಗೆ ಇಚ್ಚಿಂಗ್ ಇತ್ತು ಅಂತಂದ್ಬಿಟ್ಟು ಒಂದಷ್ಟು ಮೆಡಿಕೇಷನ್ಸನ್ನು ಹೇಳಿದರು. ಲಾಸ್ಟ್ ಚೆಕಪ್ಪಲ್ಲಿ ಹೋದಾಗ ನನಗೆ ಅಷ್ಟೊಂದೇನು ಇಚ್ಚಿಂಗ್ ಇರಲಿಲ್ಲ, ಆಲ್ಮೋಸ್ಟ್ ಕಂಟ್ರೋಲ್ ಆಗಿತ್ತು, ನೋ ಇಚ್ಚಿಂಗ್ ಅನ್ನೋ ಲೆವೆಲ್ಗೆ ಬಂದಿತ್ತು. ಸೊ ಹಾಗಾಗಿ ಮೆಡಿಕೇಷನ್ಸನ್ನು ಕಂಟಿನ್ಯೂ ಮಾಡಿ ಸಾಕು ಅಂತ ಹೇಳಿದರು. ಬಟ್ ಈ ವೀಕ್ ಏನಾಗ್ತಿದೆ ಅಂತಂದರೆ ಲೈಕ್ ನನಗೆ ನೈಟೆಲ್ಲ ತುಂಬ ಇಚ್ಚಿಂಗ್ ಬರ್ತಾ ಇದೆ, ಆಲ್ಮೋಸ್ಟ್ ನಿದ್ದೆನೇ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಈ ಸತಿ ಡಾಕ್ಟರ್ಸ್ ಹತ್ರ ಹೋದಾಗ ಡಾಕ್ಟರ್ ನನ್ನ ಮೆಡಿಕೇಷನ್ಸ್ ಏನಿದೆಯಲ್ಲ ಎರಡು ಸತಿ ತಗೊಳ್ಳಿ ಅಂತ ಹೇಳಿದರು ಮುಂಚೆ, ಈಗ ಅದನ್ನು ಮೂರು ಸತಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದರ ಒಂದು ಡೋಸೇಜ್ನ ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ಇನ್ನೊಂದೇನು ಅಂತ ಅಂದರೆ ಈ ಟೈಮಲ್ಲಿ ಇಚ್ಚಿಂಗ್ ಬರಬಾರ್ದು, ಬಟ್ ಇನ್ ಕೇಸ್ ಬರ್ತಾ ಇದೆ ಅಂತ ಅಂದರೆ ನಾವು ಡಾಕ್ಟರ್ನ ಆದಷ್ಟು ಬೇಗ ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಅದು ಮಗುಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾವು ಡಾಕ್ಟರ್ಸ್ನ ಬೇಗ ಕನ್ಸಲ್ಟ್ ಮಾಡಿದಷ್ಟು ಒಳ್ಳೆಯದು. ಒಬ್ಬೊಬ್ರಿಗೆ ಮೂರು ತಿಂಗಳಿಂದನೂ ಈ ಒಂದು ಇಚ್ಚಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಗಮನದಲ್ಲಿಟ್ಕೊಂಡು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ ನಂದು ಡಾಕ್ಟರ್ ಚೆಕಪ್ ಎಲ್ಲ ಮುಗೀತು. ಆ್ಯಕ್ಚುಲಿ ಅವ್ರು ಸ್ಟಾರ್ಟಿಂಗಲ್ಲಿ ನನಗೆ ಎನ್ ಎಸ್ ಟಿ ಬೇಡ ಅಂತ ಹೇಳಿದರು ಇವತ್ತು ಹೋದಾಗ ನನ್ನ ರಿಪೋರ್ಟ್ಸ್ ನೋಡಿ. ಬಟ್ ನಾನು ಯಾವಾಗ ಈ ಒಂದು ಪ್ರಾಬ್ಲಮ್ನ ಹೇಳಿದ್ನೋ ಆವಾಗ ಅವರು ರಿಸ್ಕ್ ತೊಗೊಳೋದು ಬೇಡ, ಒಂದು ಎನ್ ಎಸ್ ಟಿ ಮಾಡಿಬಿಡೋಣ ಅಂತಂದ್ಬಿಟ್ಟು ಎನ್ ಎಸ್ ಟಿ ಮಾಡಿದರು. ಲಕ್ಕಿಲಿ ಮಗು ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎನ್ ಎಸ್ ಟಿಯಲ್ಲಿ. ಸೊ ಹಾಗಾಗಿ ಭಯ ಪಡೋ ಅಂಥದ್ದೇನಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ನನ್ನ ನೆಕ್ಸ್ಟ್ ಚೆಕಪ್ ಬಂದು ನೆಕ್ಸ್ಟ್ ವೀಕ್ ಹೇಳಿದ್ದಾರೆ. ಸೊ ನೋಡಬೇಕು, ಇನ್ನೇನು ನಂದು ಟರ್ಮ್ ಕಂಪ್ಲೀಷನ್ ಬರ್ತಾ ಇದೆ. ಸೊ ಹಾಗಾಗಿ ಡೆಲಿವರಿ ಇನ್ನೇನು ಹತ್ತಿರದಲ್ಲೇ ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ನೋಡಬೇಕು ನೆಕ್ಸ್ಟ್ ಚೆಕಪ್ಪಲ್ಲಿ ಏನೇನು ರಿಪೋರ್ಟ್ಸ್ ಬರುತ್ತೆ ಅಂತಂದ್ಬಿಟ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಎಸ್, ಅದನ್ನು ಅದು ಡಾಕ್ಟರ್ ಚೆಕಪ್ ಬೇಗನೆ ಮುಗೀತು. ಅದಾದಮೇಲೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಕೂಡ ಹೇಳಿದ್ದೆ ನಾನು ನಿಮಗೆ. ಅದೇನು ಅಂತಂದರೆ ನನ್ನ ಹಸ್ಬೆಂಡ್ ಮನೆಯವರು ಮನೆಯನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಆ ಮನೆಯನ್ನು ನೋಡಿಕೊಂಡು ಫೈನಲೈಸ್ ಮಾಡೋಣ ಅಂತ ಹೋಗಿದ್ವಿ. ಸೊ ಎಸ್, ಆ ಮನೆಯನ್ನು ಕೂಡ ನೋಡ್ಕೊಂಡು ಬಂದಿದ್ದೀವಿ, ಓಕೆ ಅಂತ ಅನಿಸಿದೆ. ಸೊ ಟೋಕನ್ ಅಡ್ವಾನ್ಸ್ ಮಾಡಬೇಕಿತ್ತು, ಬಟ್ ನಿಮ್ಗೆ ಗೊತ್ತಲ್ಲ ಎಷ್ಟೊಂದು ಜನರ ಮನೇಲಿ ಮಂಗಳವಾರ ಎಲ್ಲ ಅಮೌಂಟ್ ಕೊಡೋದು ಬೇಡ ಅಂತಾರೆ ಅಂತಂದ್ಬಿಟ್ಟು. ಸೊ ಹಾಗಾಗಿ ಇವತ್ತು ಕೊಡಲಿಲ್ಲ, ನಾಳೆ ಅದನ್ನು ಟೋಕನ್ ಅಡ್ವಾನ್ಸ್ ಮಾಡಬೇಕು ಅಂತ ಇದ್ದೀವಿ. ಬಟ್ ಮನೆ ಇಷ್ಟ ಆಗಿದೆ. ಇನ್ನು ಮನೆ ಶಿಫ್ಟಿಂಗ್ ವ್ಲಾಗ್ಸ್ ಕೂಡ ಬೇಗ ಬರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್ ಬಾಯ್.